ನಮಸ್ತೆ, ನಾವು ಮೂಡಿಗೆರೆ ಆಂಬುಲೆನ್ಸ್ ಚಾಲಕರು.
A K R S.
ಇವತ್ತು ಎ ಕೆ ಆರ್ ಎಸ್ ನಮ್ಮ ಗ್ರೂಪ್ನ ಸದಸ್ಯರಾದಂಥ ನೆಲಮಂಗಲದಲ್ಲಿ ಏನು ಗಲಾಟೆ ಘಟ ಘಟನೆ ನಡೆದಿದೆ, ನಮ್ಮ ಆಂಬುಲೆನ್ಸ್ ಚಾಲಕರಿಗೆ ಹಲ್ಲೆ ಮಾಡಿದ್ದಾರೆ. ಅದೇ ರೀತಿ ಏನು ಕಾನೂನು ಕ್ರಮವನ್ನು ತ ಕಠಿಣವಾಗಿ ತಗೊಳ್ಳೇಬೇಕು. ಯಾಕೆಂದರೆ ಇದೇ ರೀತಿ ಎಲ್ಲ ಆಂಬುಲೆನ್ಸ್ ಚಾಲಕರಿಗೂ ಹಲ್ಲೆ ಆಗ್ತಾಯಿದೆ. ನಾವು ಎಷ್ಟಂತ ಸಹಿಸ್ಕೊಂಡು ನಮ್ಮ ಜೀವ ಬಿಟ್ಟು ಒಂದು ಪ್ರಾಣ ಉಳ್ಸೋಕೆ ಹೋಗ್ತಿರ್ತೀವಿ. ಪಬ್ಲಿಕ್ ಇದೇ ಥರ ತೊಂದರೆ ಕೊಡ್ತಾಯಿದ್ರೆ ಏನು ಮಾಡೋದು?
ಇದು ಒಂದು ಸಲ ಎರಡು ಸಲ ಆಗ್ತಿರೋದಲ್ಲ, ಪದೇ ಪದೇನೇ ಆಗ್ತಾಯಿದೆ. ಅದು ಇವತ್ತಿಗೆ ಇದು ಮುಕ್ತಾಯ ಆಗಬೇಕು. ಅದೇನಿದೆ ಆ ಚಾಲಕ ಹಲ್ಲೆ ಮಾಡಿದವ್ರ ಮೇಲೆ ಅದು ಕಠಿಣ ಕ್ರಮ ತಗೊಬೇಕದು.
ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಏನಿದ್ದಾರೆ, ಇದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನಿದ್ದಾರೆ, ಅದಕ್ಕೆ ಖುದ್ದಾಗಿ ಏನು ಕ್ರಮ ತಗೋಬೇಕು ಅದಕ್ಕೆ ಕ್ರಮ ತಗೊಂಡು ಅವ್ನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಪದೇ ಪದೇ ರಿಪೀಟ್ ಆಗಬಾರ್ದು. ಇಲ್ಲಾಂದ್ರೆ ನಾವು ಏನು ಇದು ಆಂಬುಲೆನ್ಸ್ ಸರಿಯಾದ ಅದಕ್ಕೆ ಕ್ರಮ ತಗೊಂಡಿಲ್ಲ ಅಂದರೆ ಎಲ್ಲ ಆಂಬುಲೆನ್ಸ್ ನಿಲ್ಲಿಸ್ಬಿಟ್ಟು ನಾವು ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ. ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಎ ಕೆ ಆರ್ ಎಸ್ ಗ್ರೂಪಿಂದ ಎಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ, ಮುಲಾಜೆ ಇಲ್ಲ ಇದಕ್ಕೆ. ನಮಸ್ಕಾರ.
ಬೆಂಗಳೂರಿಗೆ ಪಾಪು ಮೂರು ತಿಂಗಳ ಪಾಪು ಕರ್ಕೊಂಡು ಹೋಗ್ತಾ ಇದ್ದೆ. ಪಾಪು ಸೀರಿಯಸ್ ಇತ್ತು. ಹೋಗೋ ಸಮಯದಲ್ಲಿ ಸ್ವಲ್ಪ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅವ್ರು ಬಂದು ಯಾಕೆ ಇಷ್ಟೊಂದು ರ್ಯಾಶಾಗಿ ಗಾಡಿ ಹೊಡಿತೀರಿ ಅಂತ ಹೇಳಿ ಬಂದು ಅಡ್ಡ ಹಾಕಿ ನನ್ನ ಮೇಲೆ ಹಲ್ಲೆ ಮಾಡಿ ಹೊಡೆದಿದ್ದಾರೆ. ಇವತ್ತಾಗಿರೋ ನನ್ನ ಈ ಥರ ಅನ್ಯಾಯ ಇನ್ನು ಬೇರೆ ಯಾರೋ ಚಾಲಕರಾಗಲಿ ಮಾಲೀಕರಾಗಲಿ ಯಾರಿಗೂ ಈ ಥರ ಇನ್ನು ಮುಂದೆ ಆಗಬಾರ್ದು ಅಂತ ಕೇಳ್ಕೊಳ್ತೀನಿ.
ದಯವಿಟ್ಟು ಇದಕ್ಕೆ ಏನೈತೆ ಅದನ್ನು ಮಾಡಿಕೊಡಿ.
ದಯವಿಟ್ಟು ಇದಕ್ಕೆ ಪರಿಹಾರ ಮಾಡಿಸ್ಕೊಡಿ.
ಮಾತೆತ್ತಿದ್ರೆ ಡ್ರೈವರ್ಗಳ್ಗೆ ಹೊಡಿತಿದಾರೆ, ಆಂಬುಲೆನ್ಸ್ ಡ್ರೈವರ್ಸ್ಗೆ. ಏನೈತೆ ನೀವೇ ಮಾಡಬೇಕು.
ನಾನು ಆರಿಫ್ ಬಣಕಲ್ ಅಂತೇಳಿ. ಏನು ನಮ್ಮ ಆಂಬುಲೆನ್ಸ್ ಚಾಲಕರ ಮೇಲೆ ಹಲ್ಲೆ ಮಾಡಿದ್ದಾರೆ, ಅದನ್ನು ಖಂಡಿಸಿ ನಾವು ಮೂಡಿಗೆರೆ ತಾಲೂಕಾದ್ಯಂತ ಹನ್ನೊಂದು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಒಂದು ದಿವಸದ ಮುಷ್ಕರವನ್ನು ಮಾಡ್ತೀವಿ ಹಾಗೂ ಪ್ರತಿಭಟನೆಯನ್ನು ಮಾಡ್ತೀವಿ. ಈಗಾಗಲೇ ಆ ಚಾಲಕನ ಮೇಲೆ ಏನು ಹಲ್ಲೆ ನಡೆದಿದೆ, ತುಮಕೂರಿನಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ದಂಥ ಮಗುವನ್ನು ತುರ್ತು ಸೇವೆ ವಾಹನ ಏನೊಂದು ತುರ್ತು ಚಿಕಿತ್ಸೆಗಾಗಿ ಹೋಗ್ತಿತ್ತು ಚಿಕ್ಕೊಂದು ಮಗು. ಆದ್ದರಿಂದ ಅಲ್ಲಿ ಒಂದು ಕಾರ್ನಲ್ಲಿ ಬಂದಂತಹ ದುಷ್ಕರ್ಮಿಗಳು ನಮ್ಮ ಆಂಬುಲೆನ್ಸ್ ಚಾಲಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರು ಏನು ಅವ್ರ ಮೇಲೆ ಕಾನೂನು ಕ್ರಮಗಳು ತೆಗೆದುಕೊಳ್ಬೇಕು, ಹಾಗೆ ಅವರನ್ನು ನ್ಯಾಯಾಲಯಕ್ಕೆ ಬಂಧನ ಒಳಪಡಿಸಬೇಕು. ಇನ್ನೂ ಸಹ ಯಾರು ಆಂಬುಲೆನ್ಸ್ ಚಾಲಕರಿಗೆ ಆಗಬಾರ್ದು. ಏನು ಆಂಬುಲೆನ್ಸ್ ಚಾಲಕರು ಒಂದು ಜೀವವನ್ನು ಪಣವಿಟ್ಟುಕೊಂಡು ನಮ್ಮ ಎಲ್ಲ ಚಾಲಕರು ಮಾಡ್ತಿದ್ದಾರೆ. ಅದೇ ರೀತಿ ನಾವು ಏನು ಈ ಶೋಕಿಗೆ ಮಾಡ್ತಾಯಿಲ್ಲ, ತುರ್ತು ಏನು ಚಿಕಿತ್ಸೆಗಾಗಿ ತೆಗೆದುಕೊಂಡು ಹೋಗ್ತೀವಿ. ಅದೇ ರೀತಿ ಇನ್ನಂಥ ಇನ್ನೂ ಸಹ ಯಾವುದೇ ಆಂಬುಲೆನ್ಸ್ಗೆ ಈ ಥರ ನಡಿಬಾರ್ದು, ಘಟನೆ ನಡಿಬಾರ್ದು ಅಂತ ಕೇಳಿ ಕೇಳ್ಕೊಳ್ತಿದ್ದೀನಿ. ನಾವು ಮೂಡಿಗೆರೆ ತಾಲೂಕು ಆಂಬುಲೆನ್ಸ್ ಚಾಲಕರ ಅಧ್ಯಕ್ಷ ಆರಿಫ್ ಬಣಕಲ್.